ಯಾರಿಗೆ ಗೊತ್ತು ಭಿನ್ನರಾಶಿ ಅಂದರೆ? ಯಾರ ಹ್ಞೂ ಅಂದ್ರಲ್ಲ ಈಗ ಲೇಬರ್ ಕೆಲಸ ಮಾಡಬಾರ್ದು, ಅವ್ರ ಬಾಯಿ ಇದೆ ಹೇಳ್ತಾರೆ. ನೀವು ಎಲ್ಲಿವರೆಗೂ ಓನರ್ ಆಗಲ್ಲ, ಹಿಂಗೆ ಪ್ಯೂನ್ ಕೆಲಸ ಲೇಬರ್ ಕೆಲಸ ಮಾಡ್ತೀರೋ ನೀವು ನೆಕ್ಸ್ಟ್ ಅದಕ್ಕೆ ಹೋಗೋದು, ಓನರ್ ಆಗಲ್ಲ. ಅವ್ರ ಬಾಯಿ ಇದೆ ಮಾತಾಡ್ತಾರೆ, ಅವ್ರಿಗೆ ಧೈರ್ಯ ಇದ್ರೆ ಮಾತಾಡ್ತಾರೆ. ನೀವು ಮಾತಾಡಿಲ್ಲ ಸುಮ್ಮನೆ ಇರ್ಬೇಕು. ನಿಮ್ಗೆ ಗೊತ್ತಿದೆ ನೀವು ಹೇಳ್ಬೇಕು, ಪಕ್ಕದವನಿಗೆ ಗೊತ್ತಿಲ್ಲ ಬಿಟ್ಟಾಕಿ. ನಾಳೆ ಅವ್ನು ಎಸ್ ಎಲ್ ಸಿ ಫೇಲ್ ಆದರೆ ಅವನು ಕೂಲಿ ಕೆಲಸಕ್ಕೆ ಹೋಗ್ತಾನೆ, ನೀವು ಹೋಗಲ್ಲ. ನಾಳೆ ಇದರಲ್ಲಿ ಅವ್ರೇನಾದ್ರು ಫೇಲ್ ಆದರೆ ಅವ್ರಿಗೇನು ಸಾವಿರ ರೂಪಾಯಿ ಬರಲ್ಲ, ನಿಮಗೆ ಬರ್ತದೆ. ಅರ್ಥ ಆಯ್ತಾನೆ? ನೀವೇನು ಮಾಡ್ಬೇಕು ಅಷ್ಟು ಮಾತ್ರ ಮಾಡಿ. ಪಕ್ಕದವನು ಅವ್ನು ಹಂಗಂದ ಇವ್ನು ಹಿಂಗಂದ ಅದು ಬಿಡಿ. ನೋಡು, ಅವನಲ್ಲಿ ಟೈಲರಿಂಗ್ ಕೆಲಸ ಮಾಡ್ತಾನೆ, ಈಗಲೇ ಫೇಲ್ ಆಗ್ತೀನಿ ನೆಕ್ಸ್ಟ್ ಮೆಜರ್ಮೆಂಟ್ ತೊಗೊಳ್ಳೋಣ ಅಂತ ಅವ್ನು ಶರ್ಟಿನ ತೊಗೊತಾನೆ. ಅದಕ್ಕೆ ಹೋಗಿ ನೀನು ಟೈಲರಿಂಗ್ ಕೆಲಸಕ್ಕೆ ಓದೋದು ಬೇಡ, ಆದರೆ ಲೆಕ್ಕ ಬೇಕು. ಏನಾದ್ರು ಅಳತೆ ತಗೊಂಡಾಗ ಮೂರು ತಗೊಳೋದು ಎರಡು ತಗೊಂಡಾದ್ರೆ ಬಂದು ಓದಿತಾರೆ, ಗೊತ್ತಾಯ್ತಲ್ಲ? ಮೂರು ಇಂಚ್ ಇರೋದನ್ನ ಎರಡು ಇಂಚ್ ಇಟ್ಟರೆ ಟೈಟ್ ಆಗಲ್ಲ ಬಟ್ಟೆ, ಆಗ ಇಟ್ಕೊಂಡು ಹೊಡಿತಾರೆ. ಅದಕ್ಕಾದ್ರೂ ಮ್ಯಾಥ್ಸ್ ಬೇಕು ಟೈಲರ್ ಕೆಲಸ ಮಾಡೋಕ್ಕೆ, ಗೊತ್ತಾಯ್ತಾನೆ? ಎಲ್ಲ ಕಡೆನೂ ಮ್ಯಾಥ್ಸ್ ಬೇಕು, ಅದಕ್ಕೆ ಮ್ಯಾಥ್ಸ್ ಕಲಿಬೇಕು. ಟೈಲರಿಂಗ್ ಕೆಲಸನೂ ಮಾಡಿರಬೇಕು, ಪ್ಲಂಬರ್ ಕೆಲಸ ಮಾಡಿರಬೇಕು. ಒಂದು ಇಂಚ್ ಪೈಪಿಗೆ ಒಂದೂವರೆ ಇಂಚ್ ಪೈಪ್ ತೊಗೊಂಬಂದ್ರೆ ಇರ್ತದೆ ಅದು. ಹಿಂಗೆ ಪೋಣ್ಸಾಗ ಹೋದಾಗ ನೀರು ಹೊರಗೆ ಬರ್ತದೆ, ಕರೆಕ್ಟ್ ತಾನೆ? ಅದಕ್ಕೆ ಹೇಳೋದು ಗಣಿತ ಭಾಳ ಇಂಪಾರ್ಟೆಂಟ್. ಡೋರ್ ಮಾಡೋಕ್ಕೆ ಕಾರ್ಪೆಂಟರ್ ಕೆಲಸ ಮಾಡಿದಾಗ ಇದು ಸಿಕ್ಸ್ ಬೈ ತ್ರೀ ಅಂತ ಇರ್ತದೆ. ನೀನು ಫೈವ್ ಬೈ ಟೂ ತೊಗೊಂಡೋದ್ರೆ ಡೋರ್ ಕುತ್ಕೊಳ್ತದೆ ಅಲ್ಲಿ, ಇಲ್ಲಿ ಹೆಗ್ಗಣ ಎಲ್ಲ ಒಳಗೆ ಹೋಗುತ್ತೆ ಡೋರ್ ಹಾಕಿದ್ಮೇಲೆ. ಕರೆಕ್ಟ್ ತಾನೆ? ದುಡ್ಡು ಕೊಟ್ಬಿಡ್ತಾನೆ ಓನರು, ಹೋಗಿಲ್ಲ ಮಗಕ್ಕೆ. ಅದಕ್ಕೆ ಹೇಳಿದ್ದು ಏನು ಕೆಲಸ ಮಾಡ್ಬೇಕಂದ್ರೂ ಬೇಕು ಕ್ಯಾಲ್ಕುಲೇಷನ್ನು. ಎಷ್ಟೊತ್ತ ಯಾರ ನಿಮ್ಮ ಜಾಗದಲ್ಲಿ ಯಾರ L K G U K G ಹುಡುಗರು ಇದ್ದರೆ ಎಷ್ಟೊತ್ತಿಗೆ ಎಷ್ಟೋ ಕಲ್ತ್ಬಿಟ್ರು. ಅಷ್ಟು ಸರಳವಾಗಿ ಚಿಕ್ಕ ಹುಡುಗರಿಗೆ ಅರ್ಥ ಆಗಂಗೆ ಹೇಳ್ತೀನಿ ನಾನು, ನೀವು ಅಷ್ಟು ಅರ್ಥ ಆಗಲ್ಲ. ಎಷ್ಟೋ ಜನ ಯೂಟ್ಯೂಬ್ ನೋಡಿ ಎಷ್ಟು ಇಂಪ್ರೂವ್ ಆಗಿ ಎಷ್ಟೆಷ್ಟು ಪಾಸ್ ಆಗ್ತಾ ಇದ್ದಾರೆ. ನಿಮಗೆ ನಾನು ಖುದ್ದಾಗಿ ಇಲ್ಲಿ ಬಂದು ಎಲ್ಲ ಹೇಳ್ಕೊಟ್ರು ನಿಮಗೆ ಅರ್ಥ ಆಗ್ತಾ ಇಲ್ಲ. ನಾನು ಯೂಟ್ಯೂಬ್ ಯಾಕೆ ಮಾಡ್ತೀನಿ ಗೊತ್ತಾ ಯಾರಿಗಾದ್ರು? ಇದನ್ನು ವಿಡಿಯೋ ಯಾಕೆ ಮಾಡ್ತೀನಿ ಗೊತ್ತಾ ಯಾರಿಗಾದ್ರು? ಹಾಂ ಹೇಳು, ಏನು ಗೊತ್ತಿದೆ ಅಷ್ಟು ಹೇಳು. ಮತ್ತೆ ಅವ್ನು ಜವಾನ ಕೆಲಸ ಮಾಡ್ತಾನೆ, ಹೇಳ್ತಾನೆ. ನಾನು ಯೂಟ್ಯೂಬ್ ಇದು ವಿಡಿಯೋ ಮಾಡಿ ಯಾಕೆ ಇಲ್ಲಿ ಯೂಟ್ಯೂಬಿಗೆ ಹಾಕ್ತೀನಿ ಅಂದರೆ, ನಾ ಎಲ್ಲ ಸ್ಕೂಲಿಗೆ ಹೋಗಿ ಪಾಠ ಮಾಡೋಕ್ಕಾಗಲ್ಲ, ಎಲ್ಲ ಮಕ್ಕಳಿಗೆ ಪಾಠ ಕಲೀಲಿ ಅಂತ ನಾನು, ಎಲ್ಲರೂ ಎನ್ ಎಮ್ ಎಸ್ ಪಾಸ್ ಆಗಲಿ ಅಂತೇಳಿ ನಾನು ಮಾಡೋದು. ನಿಮಗಂತೂ ಆ ಅರ್ಹತೆ ಐತೆ ಇಲ್ಲ ಗೊತ್ತಿಲ್ಲ, ಕೆಲವರಿಗಾದ್ರೂ ಇದೆ, ನೋಡ್ಕೊಂಡಾದ್ರು ಕಲ್ತ್ಕೊಳ್ಳಿ ಅಂತೇಳಿ. ಎಷ್ಟು ಜನ ಸ್ಟೈಪೆಂಡ್ ತಗೊಂತಾರೋ ಅಷ್ಟು ಜನ ನಾನು ನೆನೆಸ್ತಾರೆ ಸಾಕಷ್ಟು.
ಗೊತ್ತಾಯ್ತು ಎಷ್ಟೆಷ್ಟು ತಗೊಂತಾರಂತ? ನೈನ್ತ್ ಸ್ಟ್ಯಾಂಡರ್ಡಿಗೆ ತೌಸಂಡ್ ರುಪೀಸು ಇಂಟು ಹನ್ನೆರಡು ತಿಂಗಳು. ಹತ್ತನೇ ಕ್ಲಾಸಿಗೆ ತೌಸಂಡ್ ರುಪೀಸು ಮತ್ತೆ ಹನ್ನೆರಡು ತಿಂಗಳು. ಫಸ್ಟ್ ಪಿ ಯು ಸಿಗೆ ಸಾವಿರ ರೂಪಾಯಿ ಹನ್ನೆರಡು ತಿಂಗಳು. ಮತ್ತೆ ಸೆಕೆಂಡ್ ಪಿ ಯು ಸಿಗೆ ಸಾವಿರ ರೂಪಾಯಿ ಹನ್ನೆರಡು ತಿಂಗಳು. ಪಾಸ್ ಆಗೋರಿಗೆ ವಿದ್ಯಾರ್ಥಿ ವೇತನ ಅಂತ ಕೊಡ್ತಾರೆ. ಒಂದು ಒಂಬತ್ತನೇ ಕ್ಲಾಸ್ ನೀವು ಎಂಟನೇ ಕ್ಲಾಸ್ ಪಾಸ್ ಆದ್ರೆ ಎನ್ ಎಂ ಎಂ ಎಸ್ ಎಷ್ಟಾಯ್ತು? ಸಾವಿರ ರೂಪಾಯಿ ಹನ್ನೆರಡು ತಿಂಗಳು ಎಷ್ಟು ಬರುತ್ತೆ? ಹನ್ನೆರಡು ಸಾವಿರ, ಕರೆಕ್ಟಾ?
Forty two forty
ಇಲ್ಲಿವರೆಗೆ ತಿಂದಿದ್ದೀರಲ್ಲ ಮನೇಲಿ, ನಿಮ್ಮ ಅಪ್ಪ ಅಮ್ಮ ಕಷ್ಟ ಕೊಟ್ಟಿದ್ದೀರಲ್ಲ, ಅದಕ್ಕೆ ಇಷ್ಟಾದ್ರೂ ನೀವು ಬೆನಿಫಿಟ್ ಕೊಡ್ಬೋದು ಅಪ್ಪ ಅಮ್ಮಗೆ. ಇದನ್ನು ನೀವೇನು ಕೂಲಿ ಮಾಡಿ ತರ್ತಾ ಇಲ್ಲ, ಕೂಲಿ ಮಾಡಕ್ಕೆ ಹೋಗ್ತಾ ಇದ್ದೀರಾ. ನೀವು ಓದ್ತಾ ಇದ್ದೀರಾ, ನಿಮಗೆ ಜ್ಞಾನನೂ ಜಾಸ್ತಿ ಆಗುತ್ತೆ, ಮೆರಿಟು ಬರುತ್ತೆ. ನೆಕ್ಸ್ಟ್ ಕಾಂಪಿಟೇಟಿವ್ ಎಕ್ಸಾಮಿಗೂ ಹೋಗ್ಬೋದು ನೀವು. ಗಣಿತನ ಪರ್ಫೆಕ್ಟಾಗಿ ಕಲ್ತಿದ್ದೀರಾ. ಯಾಕಂದರೆ ಇದನ್ನು ಪಾಸ್ ಆದರೆ ನೀವು I A S, I P S, collector, police, ಆಮೇಲೆ ಕೆ ಇ ಬಿದು ಬ್ಯಾಂಕ್ ಎಕ್ಸಾಮು ಏನು ಬೇಕಾದ್ರೂ ಬರಿಬೋದು. ಇದನ್ನು ನೀಟಾಗಿ ಕಲ್ತ್ಕೊಂಡ್ರೆ ಸಾಕು. ಇಷ್ಟು ಪಾಸ್ ಆದರೆ ಇಷ್ಟು ದುಡ್ಡು ನಿಮ್ಮ ಅಪ್ಪ ಅಮ್ಮಗೆ ಹೋಗುತ್ತೆ. ಪ್ರತಿ ತಿಂಗಳು ಸಾವಿರ ರೂಪಾಯಿಗೆ ಇಷ್ಟು ನಾಲ್ಕು ವರ್ಷಕ್ಕೆ ಹೋಗುತ್ತೆ. ನಿಮ್ಗೆ ಇಲ್ಲಿ ಫೀಸ್ ಕಟ್ಟಕ್ಕೆ ಅವ್ರಿಗೆ ಪ್ರಾಬ್ಲಮ್ ಇದ್ರೆ, ಇಲ್ಲಿ ಫೀಸ್ ಕಟ್ಟಕ್ಕೆ ಪ್ರಾಬ್ಲಮ್ ಇದ್ರೆ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ಸಾವಿರ ಬರ್ತದೆ. ಇಪ್ಪತ್ನಾಲ್ಕು ಸಾವಿರನ ತಂದು ಇಲ್ಲಿ ಕಟ್ಬೋದು ಫೀಸು ಫಸ್ಟ್ ಪಿ ಯು ಸಿಗೆ. ಎಸ್ ಎಲ್ ಸಿ ಪಾಸ್ ಆಗ್ತೀರಾ. ಇದನ್ನು ಯಾರು ಪಾಸ್ ಆಗ್ತಾರೋ S L C hundred hundred percent pass ಆಗ್ತಾರೆ, ಅದರ ಡೌಟೇ ಇಲ್ಲ. ಅಷ್ಟು ಲಾಜಿಕ್ಕು, ಅಷ್ಟು ಕಷ್ಟ ಇದೆ ಕ್ವಶನ್ಗಳಲ್ಲಿ. ನೀವು ಇಪ್ಪತ್ನಾಲ್ಕು ಸಾವಿರ ನೀವು ದುಡ್ದಿರೋದ್ರಲ್ಲಿ ಇವ್ರೇನಾದ್ರು ಒಂದು ಮೂವತ್ತು ಸಾವಿರ ರೂಪಾಯಿ ಕೇಳಿದ್ರೆ ಯಾರ ಕೊಡಲ್ಲ, ಕೊಡು
maths. Kannada ಮಾಡಿದ್ದು.
ಅಲ್ಲಿ ಕೊಡ ತಗೊಂತಾರೆ. ನಿನ್ ಮೇಷ್ಟ್ರ ಕೆಲಸ ಮಾಡ್ಬೇಡ, ಇಟ್ಟೋಗ ತಗೊಂತಾರೆ. ಕನ್ನಡ ಬರುತ್ತಾ?
ಹಾಂ ಸರ್.
ಹಾ, ಇಟ್ಟೋಗಿ ತಗೊಂತಾರೆ.
ಗೊತ್ತಾಯ್ತಲ್ವಾ? ಫಸ್ಟ್ ಪಿ ಯು ಸಿ ನಿಮ್ಮ ಅಪ್ಪ ಅಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಇಪ್ಪತ್ನಾಲ್ಕು ಸಾವಿರ ನಿಮ್ದು ದುಡ್ಡು ಬಂದಿರ್ತದೆ. ಅದಕ್ಕೆ ಅವ್ರು ಏನಾದ್ರು ನಲ್ವತ್ತು ಸಾವಿರ ರೂಪಾಯಿನ ಮೂವತ್ತು ಸಾವಿರ ಫೀಸ್ ಹೇಳಿದ್ರೆ ಒಂದು ಆರು ಸಾವಿರ ರೂಪಾಯಿ ಸೇರಿಸಿ ಕಟ್ತಾರೆ. ಅವ್ರಿಗೆ ಯಾವ ಕಷ್ಟ ಆಗಲ್ಲ. ಕಟ್ತಾನೆ. ನಿಮ್ಮ ಅಪ್ಪ ಅಮ್ಮಗೆ ಮನೇಲಿ ತಿಂತಿರಲ್ಲ, ಅದಕ್ಕೆ ಇಷ್ಟ ಆದ್ರೆ ಹೆಲ್ಪ್ ಮಾಡಿ. ಅವ್ರಿಗೆ ಬರೀ ಹೆಲ್ಪ್ ಮಾಡ್ತಾ ಇಲ್ಲ, ನೀವು ಒಳ್ಳೆ ಕೆಲ್ಸಕ್ಕೆ ಹೋಗ್ತೀರಾ, ನೀವು ಚೆನ್ನಾಗಿ ಓದಿರ್ತೀರ. N M M N M M S pass ಆಗಿದ್ರೆ ನೆಕ್ಸ್ಟ್ ಯಾವ ಕಾಂಪಿಟೇಟಿವ್ ಎಕ್ಸಾಮಿಗೆ ಹೋಗ್ಬೋದು. ನಾನು ಯಾವ್ದಾರ ಆಫೀಸಿಗೆ, ನಾನು ಗೌರ್ಮೆಂಟ್ ಆಫೀಸಿಗೆ ಬಂದಾಗ ನೀವು ಅಲ್ಲಿ ಕಲೆಕ್ಟ್ರು ಇಲ್ಲ I P I S office ಇಲ್ಲ ಪೊಲೀಸ್ ಸ್ಟೇಷನ್ಗೆ ಬಂದಾಗ ಸಬ್ ಇನ್ಸ್ಪೆಕ್ಟ್ರು, ಅದಕ್ಕೆಲ್ಲ ಎಕ್ಸಾಮ್ ಬರೀಬೇಕು ಕಾಂಪಿಟೇಟಿವ್. ಯಾರು ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರಿಂಗ್ ಆದರೆ ಇಲ್ಲ ಟ್ರಾಫಿಕ್ ಪೊಲೀಸ್ ಆದರೆ ನಾನು ನಿಮಗೆ ಕಂಡಿಡಿಲ್ಲ ಅಂದ್ರೆ ನೀವು ನನಗೆ ಕಂಡಿಡಿಬೋದು. ಸರ್ ನೀವು ಹೇಳ್ಕೊಟ್ಟಿದಾಗ ನಾನು ಇವತ್ತು ಹಿಂಗೆ ಆಗಿದ್ದೀನಿ ಅಂತ ಗೊತ್ತಲ್ಲ. ಅದಕ್ಕೆಲ್ಲದಕ್ಕೂ ಇದು ಬೇಕು, ಇದು ಫೌಂಡೇಶನ್. ಇಷ್ಟು ನಿಮ್ಮ ಅಪ್ಪ ಅಮ್ಮಗೆ ನೀವು ಕೊಡ್ತಾ ಇರೋ ಲಾಭ. ಕೂಲಿ ಮಾಡಂತೂ ಕೊಡೋಕ್ಕಾಗಲ್ಲ ಈಗ, ಹದಿನೆಂಟು ವರ್ಷ ಬೇಕು ಕೂಲಿ ಮಾಡೋಕ್ಕೆ. ಇಷ್ಟು ಮಾಡಿ, ಇದು ಮಾಡೋದ್ರಿಂದ ತಂದೆ ತಾಯಿಗೂ ಲಾಭ, ನಿಮಗೂ ಲಾಭ. ಅವೆಲ್ಲ ನೋಡ್ತಾ ನೋಡು, इधर देखो, इधर क्या पिक्चर देखा रहा हूँ मैं, ಅಲ್ಲಿ ಹೇಳ್ತಾ ಇದೆ, ಅಲ್ಲಿ ನೋಡ್ತಾರೆ. ಗೊತ್ತಾಯ್ತಾ? ನೋಡಿ ಲಾಸ್ಟ್ ನೋಡೋ ಸಿನಿಮಾ ನೋಡ್ತಾ ನೋಡಿ, ಕೆಳಗೆ ಸ್ಟೋರಿ ಹೇಳ್ತಾ ಇದ್ದೇನೆ ಎಷ್ಟು ತನಕ ನೋಡಿಲ್ಲ. ಏನು ಹೇಳ್ತಾ ಇದ್ದೆ? ನಿಮ್ಮ ಅಪ್ಪ ಅಮ್ಮಗಂತೂ ಏನೋ ಕೆಲಸ ಮಾಡ್ತೀರಾ ಗೊತ್ತಿಲ್ಲ. ಮನೆಗೆ ಏನಾದ್ರು ಮಾಡ್ತೀಯ ಅಡುಗೆ ಕೆಲಸ? ನಿಮ್ಮ ತಾಯಿಗೆ ಹೆಲ್ಪ್ ಮಾಡ್ತೀಯಾ? ಮಾಡಲ್ಲ. ಹಾ, ತಿಂದು ಮಕ್ಕೊಂಬಿಡು. ಅಲ್ಲಂತೂ ಹೆಲ್ಪ್ ಮಾಡಲ್ಲ, ಇದಾದ್ರು ಮಾಡು. ಅವರಿಗೆ ಸ್ವಲ್ಪ ಕಷ್ಟಕ್ಕೆ ಪರಿಹಾರ ಆಗುತ್ತೆ, ಅವ್ರಿಗೇನೋ ಸಹಾಯ ಆಗುತ್ತೆ. ಗೊತ್ತಾಯ್ತಾನೆ? ಯಾಕೆ ಗಣಿತ ಕಲಿಬೇಕಂತ ಗೊತ್ತಾಯ್ತಾ? ಯಾಕೆ ಪಾಸ್ ಆಗ್ಬೇಕಂತ ಗೊತ್ತಾಯ್ತಲ್ವಾ? ಮಾಡಿ.